ಹಾಯ್, ಹೇಗಿದ್ದೀರಿ ಎಲ್ಲರೂ? ಈ ವಾರದ ವಿಷಯ ಏನು? ಸ್ಪರ್ಶ, ಗಾತ್ರ, ವಾಸನೆ. ಆಯ್ತಾ? ಈಗ ಸ್ಪರ್ಶದ ಬಗ್ಗೆ ಹೇಳುವುದಾದ್ರೆ, ಯಾವುದು ಇದು? ಇದು ಇದು ಸೆಗಣಿ, ಸೆಗಣಿ, ದನದ ಸೆಗಣಿ. ಹಾ, ನೋಡಿ, ಸ್ಪರ್ಶದ ಬಗ್ಗೆ ಹೇಳುದಾದ್ರೆ ಇಲ್ಲೊಂದು ಟೆಡಿ ಬೇರ್ ಉಂಟು. ಟೆಡಿ ಬೇರ್ ಹೇಗಿರ್ತದೆ? ಸಾಫ್ಟ್ ಆಗಿರ್ತದೆ, ಮೃದು ಮೃದು, ಹಾ, ಮೆತ್ತಗಿರ್ತದೆ. ಕಲ್ಲು, ಕಲ್ಲು ಹೇಗಿರ್ತದೆ? ಒರಟು ಒರಟು ಇರ್ತದೆ, ಒರಟು. ಇಲ್ಲಿ ನೋಡಿ, ಇದೊಂದು ಮುಳ್ಳಿನ ಕಾಯಿ ಉಂಟು, ದತ್ತೂರಿ ಕಾಯಿ ಅಂತ ಹೇಳ್ತಾರೆ. ಇದು ಹೇಗಿರ್ತದೆ? ಉದ್ದ ಉದ್ದ, ಅದರಲ್ಲಿ ಮುಳ್ಳುಗಳೆಲ್ಲ ಇರ್ತದೆ. ಜನನಿ ಕುತ್ಕ. ಆ ಮುಳ್ಳೆಲ್ಲ, ಆ ಮುಳ್ಳು ಮುಳ್ಳು ಕೈಗೆ ಅದು ಚುಚ್ಚುತ್ತದೆ. ಆಮೇಲೆ ಇದೇನು? ಇದು ಹೇಗಿರ್ತದೆ? ಬಿಸಿ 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 ಚಹಾ. ಮುಟ್ಟಿದಾಗ ಏನಾಗ್ತದೆ? ಬಿಸಿ ಆಗ್ತದೆ. ಇದು ಐಸ್ ಕ್ರೀಮ್. ಐಸ್ ಕ್ರೀಮ್ ಹೇಗಿರ್ತದೆ ಮುಟ್ಟುವಾಗ? ಜನನಿ ಬಿಡು ಅವನನ್ನು. ತಂಪು ತಂಪು ಇರ್ತದೆ. ಹೇಗೆ ಮುಟ್ಟುವಾಗ? ಕೀರ್ತಿ, ಮುಟ್ಟುವಾಗ ಇದು ತಂಪು ತಂಪಾಗ್ತದೆ. ಹಾ, ಫ್ರಿಜ್ ಅಲ್ಲಿ ಇಡ್ತಾರೆ. ಇದೆಲ್ಲ ಏನು? ಸ್ಪರ್ಶದ ಬಗ್ಗೆ ಆಯ್ತಾ? ಈಗ ಗಾತ್ರದ ಬಗ್ಗೆ ಹೇಳುವುದಾದ್ರೆ, ಜನನಿ ಕುತ್ಕೋ. ಎಷ್ಟು ಸಲ ನೀರು ಕುಡಿತಿ? ಕುತ್ಕ, ಪಾಠ ಆದ್ಮೇಲೆ ಕೊಡ್ತೇನೆ, ಕುತ್ಕ. ನೋಡಿ ಇಲ್ಲಿ, ಇದು ಆನೆ. ಆನೆ ದೊಡ್ಡದು, ಕಾಡಾನೆ ದೊಡ್ಡ. ಇಲಿ ಸಣ್ಣದು. ಆನೆ, ಇಲಿ ಸಣ್ಣದು. ಕುಂಬಳಕಾಯಿ, ಕುಂಬಳಕಾಯಿ ಎಷ್ಟು ದೊಡ್ಡ. ನೆಲ್ಲಿಕಾಯಿ ಸಣ್ಣದು. ತೆಂಗಿನ ಮರ, ಬಾಳೆ ಗಿಡ ಸಣ್ಣದು. ಆಯ್ತಾ?
ಇದು ಗಾತ್ರ ನೋಡಿ, ಬೇರೆ ಬೇರೆ ಗಾತ್ರ. ಇದು ದೊಡ್ಡದು, ಇದು ಚಿಕ್ಕದು, ಇದು ಎತ್ತರ, ಇದು ಗಿಡ್ಡ, ಇದು ದೊಡ್ಡದು, ಇದು ಸಣ್ಣದು. ಇದೆಲ್ಲ ಏನು? ಗಾತ್ರ. ಈಗ ವಾಸನೆ. ವಾಸನೆ ಎರಡು ತರ ಇರ್ತದೆ. ಒಂದು ಪರಿಮಳ, ಒಳ್ಳೆಯ ವಾಸನೆಗೆ ಪರಿಮಳ ಅಂತ ಹೇಳ್ತಾರೆ. ಮತ್ತೊಂದು ಕೆಟ್ಟ ವಾಸನೆ, ದುರ್ವಾಸನೆ. ಆಯ್ತಾ? ಈಗ ಗುಲಾಬಿ, ಜೋರಾಗಿ ಹೇಳಿ, ಗುಲಾಬಿ ಪರಿಮಳ. ಆಹಾ, ಪರಿಮಳ. ಓಯ್, ಕೂತ್ಕೊಳ್ಳಿ ತ್ರಿಷಾ. ಹಾ, ಸೆಗಣಿ ಉಂಟು ಒಂದು ಕಡೆಯಲ್ಲಿ, ಸೆಗಣಿ, ಅದು ವಾಸನೆ. ಮಲ್ಲಿಗೆ ಹೂ ಪರಿಮಳ. ಟಾಯ್ಲೆಟ್ ವಾಸನೆ. ಮದುವೆಗೆ ಹೋಗುವಾಗ ಸೆಂಟ್ ಹಾಕ್ತಾರಲ್ಲ, ಸೆಂಟ್, ಅದು ಪರಿಮಳ. ಮೊಟ್ಟೆ ಹಾಳಾದ್ರೆ ವಾಸನೆ. ಹಾ, ಇದೆಲ್ಲ ಏನು ವಾಸನೆಯ ಬಗ್ಗೆ ನಿಮಗೆ ಹೇಳಿಕೊಡ್ತೇನೆ, ಆಯ್ತಾ? ಈ ವಾರದ ವಿಷಯ ಸ್ಪರ್ಶ, ಗಾತ್ರ, ವಾಸನೆ. ತ್ರಿಷಾ, ಜನನಿ, ಬನ್ನಿ ಇಲ್ಲಿ. ಈಗ ನೋಡಿ, ಸ್ಪರ್ಶ ಅಂದ್ರೆ ನಾವು ಮುಟ್ಟಿದಾಗ ನಮಗೆ ಗೊತ್ತಾಗುವಂಥದ್ದು. ಮುಟ್ಟಿದಾಗ ಬಿಸಿ ಆಗ್ತದೆ, ಚಹಾ ಬಿಸಿ ಇರ್ತದೆ, ಐಸ್ ಕ್ರೀಮ್ ತಂಪಿರ್ತದೆ. ಆಮೇಲೆ ಆಟದ ಆಟಿಕೆಗಳೆಲ್ಲ, ಗೊಂಬೆಗಳೆಲ್ಲ ಸಾಫ್ಟ್ ಆಗಿರ್ತವೆ. ಕಲ್ಲು ಮತ್ತೆ ಮುಳ್ಳಿನಂತದ್ದೆಲ್ಲ ಚುಚ್ಚುತ್ತದೆ, ಒರಟಾಗಿರ್ತವೆ. ಆನಂತರ ಗಾತ್ರ. ಗಾತ್ರಕ್ಕೆ ಬರುವಾಗ ದೊಡ್ಡದು ಮತ್ತೆ ಸಣ್ಣದು, ಎತ್ತರ ಗಿಡ್ಡ, ದೊಡ್ಡದು ಚಿಕ್ಕದು. ಆಮೇಲೆ ವಾಸನೆ, ಒಂದು ಪರಿಮಳ, ಇನ್ನೊಂದು ದುರ್ವಾಸನೆ. ಗೊತ್ತಾಯ್ತಾ ಎಲ್ಲರಿಗೆ? ಚಪ್ಪಾಳೆ ಕೊಡಿ ನೋಡೋಣ. Very good.